ಇದೇನಪ್ಪ ಸರ್ ಏನೋ ತೋರಿಸ್ತವ್ರೆ ಅನ್ಕೋಬೇಡಿ. ನೋಡ್ರಪ್ಪ ಈಗ. ಸೊ male mahadeshwara betta ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆ ವತಿಯಿಂದ ಸೊ ದೇವಸ್ಥಾನದ ಸುತ್ತಲೂ ನೋಡಿ ಇಂತಹ ವಿದ್ಯುತ್ ಲೈಟ್ಗಳನ್ನು ಅಳವಡಿಸಲಾಗ್ತಾ ಇದೆ. ತಾವು ವೀಕ್ಷಣೆ ಮಾಡಬಹುದು. ಸೊ ದಯವಿಟ್ಟು ನಿರೀಕ್ಷಿಸಿ, ಇದರ ಸಂಬಂಧಿತ ಹೆಚ್ಚಿನ ಮಾಹಿತಿಯನ್ನು ನೀಡ್ತೀನಿ. male mahadeshwara betta ನಡುಮಲೆ ಸನ್ನಿಧಿಯಲ್ಲಿ ಸೊ ತಾವು ಗಮನಿಸಬಹುದು ಬಂಧುಗಳೇ, ಇಲ್ಲಿ ಏನು ನೋಡಿ ಈ ರೀತಿ ವಿದ್ಯುತ್ ಕಂಬಗಳನ್ನ ಅಳವಡಿಸಲಾಗಿರ್ತದೆ. ಬಹಳ ಚೆನ್ನಾಗಿ ಒಂದು ಲೈಟಿಂಗ್ ವ್ಯವಸ್ಥೆ ಇದಾಗಿರ್ತದೆ. ಸೊ ತಾವು ಗಮನಿಸಿ, ವಿದ್ಯುತ್ ದೀಪಾಲಂಕಾರದ ಒಂದು ನೂತನವಾದ ವ್ಯವಸ್ಥೆಯನ್ನ ಕಲ್ಪಿಸಿಕೊಡಲಾಗಿರ್ತದೆ ನಡುಮಲೆ ಸನ್ನಿಧಿಯಲ್ಲಿ. ಸೊ ಇದು ಯಾವ ರೀತಿ ಈ ಒಂದು ಬೆಳಕು ನಮ್ಮ ಏನು ದೇವಸ್ಥಾನದ ಸುತ್ತ ಆವರಣದಲ್ಲಿ ಕಣ್ಗೊಳಿಸುತ್ತದೆ, ಇದರ ಸಂಬಂಧಿತ ಒಂದು ವಿಡಿಯೋ ವೀಕ್ಷಣೆಯನ್ನು ತೋರ್ಪಡಿಸ್ತೀವಿ. ದಯವಿಟ್ಟು ನಿರೀಕ್ಷಿಸಿ. ದೇವಸ್ಥಾನದ ಸುತ್ತಲೂ ಇಂತಹ ಒಂದು ಅದ್ಭುತವಾದ ಒಂದು ದೀಪಾಲಂಕಾರದ ಒಂದು ವ್ಯವಸ್ಥೆಯನ್ನ ಮಾಡಲಾಗಿರುತ್ತೆ. ನೋಡಿ ಎಷ್ಟು ಒಂದು ಹೇಳ್ಬೇಕಂದ್ರೆ ಒಂದು ಉತ್ತಮವಾದ ಲೈಟಿಂಗ್ ವ್ಯವಸ್ಥೆಯನ್ನ ಕಲ್ಪಿಸಿಕೊಡೋದ್ರಲ್ಲಿ ನಮ್ಮ male mahadeshwara betta ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆ ವತಿಯಿಂದ ಮಾಡಲಾಗಿರ್ತದೆ. ತಾವು ವೀಕ್ಷಣೆ ಮಾಡಿ ನೋಡಿ, ದೇವಸ್ಥಾನದ ಸುತ್ತಲೂ ನೋಡಿ ಇಲ್ಲೆಲ್ಲ ಅಳವಡಿಸಿದ್ದಾರೆ. ಸೊ ತಾವು ಅಲ್ಲಿ ನೋಡಿ ಇಲ್ಲಿಂದ ವೀಕ್ಷಣೆ ಪಡಿಬೋದು. ಸೊ ಮತ್ತೆ ಇನ್ನೂ ಒಂದಷ್ಟು ವರ್ಕ್ಗಳು ಮಾಡ್ತಾ ಇದ್ದಾರೆ ಪ್ರೆಸೆಂಟು. ಸೊ ಏನು ಈ ಒಂದು ವಿದ್ಯುತ್ LED ಬಲ್ಬ್ಗಳು ಅಳವಡಿಸಿರೋದ್ರಿಂದ ಸೊ ಏನೋ ದೇವಸ್ಥಾನದ ಸುತ್ತ ಹೆಚ್ಚಿನ ಬೆಳಕಿನ ಒಂದು ವ್ಯವಸ್ಥೆಗಳು ಸದುಪಯೋಗ ಆಗುತ್ತೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಸೊ ದೇವಸ್ಥಾನದ ಸುತ್ತಲೂ ಇಂತಹ ಒಂದು ಅದ್ಭುತವಾದ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ತಿಂಡಿ ಆಯ್ತಣ್ಣ. ಒಂದ್ಸಲ ನಮ್ಮ ಉಮಾಮಹೇಶ್ವರಿ ಆನೆಯವರ ದರ್ಶನ ಪಡೆಯಿರಿ. ಒಂದು ಫೋಟೋ ಕ್ಲಿಕ್. ಒಂದ್ಸಲ ಸೊಂಡೆತ್ಸೋಣ.
ಏತಪ್ಪ, ವೆರಿ ಗುಡ್, ಸೂಪರ್. ಬಂಧುಗಳೇ, ನೆನಪಿರಲಿ. ಸೊ ನಾವು ಏನು ಇವತ್ತು ಒಂದಷ್ಟು ಏನು ಪುಣ್ಯದ ಕಾರ್ಯಗಳು, ಪುಣ್ಯದ ಕೆಲಸಗಳು, male mahadeshwara betta ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆ ವತಿಯಿಂದ ಏನೆಲ್ಲ ಕಾರ್ಯಕ್ರಮಗಳನ್ನು ಮಾಡಲಾಗಿರ್ತದೆ, ಸೊ ಈ ಸಂಬಂಧಿತ ವಿಡಿಯೋಗಳನ್ನು ಪ್ರಸಾರ ಮಾಡ್ತಾ ಇರ್ತೀವಿ. ಏಕೆಂದರೆ ಮುಂದೊಂದು ದಿವಸ ನಮಗೇನುವೆ ಒಂದು ಕುರುಹುಗಳು ಸಹ ಸಿಗಲ್ಲ. ಸೊ ಆ ಥರ ಆಗಬಾರ್ದು, ಅರ್ಥ ಆಯ್ತರ? ಆದ್ದರಿಂದ ಸೊ ಇವತ್ತು ಎಲ್ಲೆಲ್ಲಿ ಅಭಿವೃದ್ಧಿ ಕೆಲಸಗಳಾಗಿದೆ ಇದ್ರ ಸಂಬಂಧಿತ ವಿಡಿಯೋಗಳನ್ನ ಪ್ರಸಾರ ಮಾಡಿರ್ತೇನೆ. ಸೊ ಮುಂದಿನ ದಿವಸ ದಯವಿಟ್ಟು ನಿರೀಕ್ಷಿಸಿ, ಏನು ನಮ್ಮ male mahadeshwara ಬೆಟ್ಟವನ್ನು ಬೇರೆ ಲೆವೆಲಲ್ಲಿ ಕಾಣಬಹುದು. ಸೊ ಎಲ್ಲೆಲ್ಲಿ ಅಭಿವೃದ್ಧಿ ಕೆಲಸಗಳು ಮಾಡ್ತಾ ಇದ್ದಾರೆ, ಎಲ್ಲೆಲ್ಲಿ ಮಾಡಲಾಗ್ತಾ ಇದೆ, ಇದ್ರ ಸಂಬಂಧಿತ ಈಗಾಗಲೇ ವಿಡಿಯೋ ಪ್ರಸಾರ ಮಾಡಿದ್ದೀನಿ. ದಯವಿಟ್ಟು ದಯವಿಟ್ಟು ನಿರೀಕ್ಷಿಸಿ. ಮತ್ತೊಮ್ಮೆ ಮಗದೊಮ್ಮೆ ಸ್ವಾಮಿಯವರ ದರ್ಶನವನ್ನು ಕಣ್ತುಂಬಿಕೊಳ್ಳಿ. ಸೊ ಮತ್ತೊಂದು ವಿಚಾರವನ್ನು ಹೇಳಲೇಬೇಕು. ಸೊ ಏನು ನೂತನವಾಗಿ ಆಗಮಿಸಿರ್ತಕ್ಕಂಥ ನಮ್ಮ ಎ ರಘು ಸರ್ ಅವರು ಒಂದು male mahadeshwara betta ಏನು ಅಭಿವೃದ್ಧಿಗಾಗಿ ವಿನೂತನವಾದ ರೀತಿಯಲ್ಲಿ ಶ್ರಮಿಸ್ತಾ ಇದ್ದಾರೆ. ಸೊ ಅವರಿಗೆ ಒಂದು ಬೆಂಬಲವನ್ನು ಭಕ್ತಾದಿಗಳು ಒಂದು ಮೆಚ್ಚುಗೆ ನೀಡುವುದರ ಮೂಲಕ ಪ್ರೋತ್ಸಾಹಿಸಿ ಅಂತ ಈ ವಿಡಿಯೋನ ಎಲ್ಲ ಮಲೆ ಮಹದೇಶ್ವರನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ. ಉಗೇ ಉಗೇ male mahadeshwara.